ಅದು ಎಷ್ಟು ದಿನ ಆಯಿತು ಏನು?
ರೆಡಿನಾ ರೆಡಿನಾ ಹ್ಞೂ ಮಾತಾಡಲಾ ಅಣ್ಣ? ಹಾಂ ಸರ್, ಸ್ಟಾರ್ಟ್ ಮಾಡಿ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಇವರ ನಿರ್ದೇಶನದ ಮೇರೆಗೆ ನಾವು ನಾವು ಮೂಲಭೂತ ಸೌಲಭ್ಯಗಳನ್ನು, ಮೂಲಭೂತ ಬೇಡಿಕೆಗಳನ್ನು ನಾವು ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಯನ್ನು ನೀಡಲಿಕ್ಕೆ ಏನು ನಮಗೆ ದಿನನಿತ್ಯ ಬಳಸಕ್ಕಂಥ ಮೂಲ ಸೌಕರ್ಯಗಳು ಬೇಕು, ಆ ಸೌಕರ್ಯಗಳನ್ನ ಈಡೇರಿಸಲಿಕ್ಕೆ ನಾವು ಎರಡನೇ ಒಂದು ಅನಿಶ್ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಮುಷ್ಕರ ಈ ದಿನ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ಇಲ್ಲಿವರೆಗೂ ಸಹ ನಮ್ಮ ಬೇಡಿಕೆಗಳನ್ನು ಸ್ಪಂದಿಸ್ತಾ ಇಲ್ಲ. ನಾವು ಕೇಳ್ತಕ್ಕಂಥದ್ದು ಇಷ್ಟೇ, ನಾವು ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮ ಆಡಳಿತಾಧಿಕಾರಿಗಳು ನಮಗೆ ಗ್ರಾಮೀಣ ಹಳ್ಳಿಗಳಿಗೆ ಹೋದಾಗ ಕುಳಿತುಕೊಂಡು ಕೆಲಸ ಮಾಡಲಿಕ್ಕೆ ಒಂದು ಇಪ್ಪತ್ತು ಇಂಟು ಇಪ್ಪತ್ತು ಜಾಗದ ಒಂದು ಸಣ್ಣದೊಂದಿರ್ತಕ್ಕಂಥ ಒಂದು ಕಚೇರಿ, ಜೊತೆಗೆ ಅಲ್ಲಿರ್ತಕ್ಕಂಥ ಕಚೇರಿಗೆ ಪೀಠೋಪಕರಣಗಳು ಬೇಕು. ಚೇರು, ಟೇಬಲ್ಲು, ಅಲ್ಮೇರ, ಬೀರು, ನಮ್ಮ ಕಡತಗಳನ್ನ ಸುರಕ್ಷಿತವಾಗಿ ಇಟ್ಕೊಳ್ಳಿಕ್ಕೆ ಏನು ಬೇಕೋ ನಾವು ಅಷ್ಟನ್ನು ಅಷ್ಟೇ ಕೇಳ್ತಾ ಇರ್ತಕ್ಕಂಥದ್ದು. ಇದನ್ನು ನಮಗೆ ಸರ್ಕಾರ ಆದಷ್ಟು ಬೇಗ ಕಲ್ ಕಲ್ಪಿಸ್ಕೊಡ್ಬೇಕು ಅನ್ನುವಂಥದ್ದು ನಮ್ಮ ಪ್ರಮುಖ ಬೇಡಿಕೆಯಾಗಿದೆ. ಅಷ್ಟೇ ಅಲ್ಲದೆ ಸುಮಾರು ಸಪೋರ್ಟಿಂಗ್ ಆ್ಯಪ್ಗಳನ್ನು ಸೇರ್ಕೊಂಡಂತೆ ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ನಾವು ಇವತ್ತು ಸರ್ಕಾರಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಫೋನ್ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಪ್ರಿಂಟರು, ಸ್ಕ್ಯಾನರು ಈ ಥರದ ಯಾವುದೇ ಸೌಲಭ್ಯಗಳನ್ನು ನಮಗೆ ನೀಡಿಲ್ಲ. ನಾವು ನಮ್ಮ ಸ್ವಂತ ಮೊಬೈಲ್ ಫೋನ್ಗಳಲ್ಲಿ ನಾವು ನಮ್ಮ ಒಂದು ಸರ್ಕಾರಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಡೇಟಾ ಕೂಡ ನಾವು ನಮ್ಮ ಸ್ವಂತ ದುಡ್ಡಿನಿಂದಲೇ ಸಮೇತ ನಾವು ಬಳಸ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಮೂಲಭೂತ ಸೌಲಭ್ಯಗಳಾಗಿ ನಮಗೆ ಕಚೇರಿ ಮತ್ತು ಒಂದು ಕುರ್ಚಿ, ಟೇಬಲ್, ಅಲ್ಮೇರ, ಫೋನು ಅಥವಾ ಲ್ಯಾಪ್ಟಾಪು ಅಥವಾ ಗೂಗಲ್ ಕ್ರೋಮ್ ಬುಕ್ಕು, ಪ್ರಿಂಟರು ಮತ್ತು ಸ್ಕ್ಯಾನರ್ಗಳನ್ನ ಕೇಳ್ತಾ, ಜೊತೆಗೆ ನಮ್ಮ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಅಂತರ್ಜಿಲ್ಲಾ ವರ್ಗಾವಣೆ ಅನ್ನುವಂಥದ್ದು ಆಗಬೇಕು. ಈ ಹಿಂದೆ ಅಂತರ್ಜಿಲ್ಲಾ ವರ್ಗಾವಣೆ ಅನ್ನುವಂಥದ್ದು ಇತ್ತು, ಈಗ ಅಂತರ್ಜಿಲ್ಲಾ ವರ್ಗಾವಣೆಗೆ ಅವಕಾಶ ಇಲ್ಲ. ಅಂತರ್ಜಿಲ್ಲಾ ವರ್ಗಾವಣೆ ಬೇಕು. ಯಾಕೆ ಅಂತಂದರೆ ಸುಮಾರು ಬಾಗಲಕೋಟೆ, ಬಳ್ಳಾರಿ, ವಿಜಯನಗರ ಆ ಕಡೆಯಿಂದ ಇಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಮಿತ್ರರಿದ್ದಾರೆ. ಸುಮಾರು ಜನ ಹೆಣ್ಮಕ್ಳಿದ್ದಾರೆ. ಅವರ ಸಂಸಾರ, ಅವರ ಗಂಡಂದ್ರೆಲ್ಲ ಬೇರೆ ಬೇರೆ ಜಿಲ್ಲೆಗಳಿದ್ದಾರೆ, ಅವರು ಇಲ್ಲಿದ್ದಾರೆ. ಸಣ್ಣ ಮಕ್ಕಳ ಸಮೇತ ಇದ್ದಾರೆ. ಅವರಿಗೆ ಪಾಲಕರನ್ನ ಪೋಷಣೆ ಮಾಡ್ಲಿಕ್ಕೆ ಆಗ್ತಿಲ್ಲ, ಅತ್ತೆ ಮಾವಂದ್ರನ್ನ ನೋಡ್ಕೊಳ್ಳಿಕ್ಕೆ ಆಗ್ತಿಲ್ಲ. ಒಂದು ಫಸ್ಟ್ ನಾವು ನೆಮ್ಮದಿಯಾಗಿ ಇದ್ರೆ ನಾವು ಒಂದು ಗುಣಮಟ್ಟವಾಗಿರ್ತಕ್ಕಂಥ ಒಂದು ಸಾರ್ವಜನಿಕ ಸೇವೆಯನ್ನು ನೀಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಮಗೆ ಪ್ರಮುಖವಾಗಿ ಅಂತರ್ಜಿಲ್ಲಾ ವರ್ಗಾವಣೆಯನ್ನ ಮಾಡಬೇಕು. ಇದಕ್ಕೆ ಸರ್ಕಾರಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಆರ್ಥಿಕ ಹೊರೆಯೇನಾಗಲ್ಲ. ಏನು ನಾವು ಸುಮಾರು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಈ ಒಂದು ಇಪ್ಪತ್ತೊಂದು ಆ್ಯಪ್ಗಳ ಸಮೇತ ಒಂದು ತಾಂತ್ರಿಕವಾಗಿ ಮಾಡ್ತಕ್ಕಂಥ ಕೆಲಸಗಳು. ಆದ್ರಿಂದ ನಮ್ಮ ಹುದ್ದೆಯನ್ನ ತಾಂತ್ರಿಕ ಹುದ್ದೆ ಅಂತ ಘೋಷಣೆ ಮಾಡಿ ಅದಕ್ಕೆ ಅನುಗುಣವಾಗಿ ವೇತನವನ್ನ ನಿಗದಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಪ್ರಮುಖ ಬೇಡಿಕೆಯಾಗಿದೆ. ಇಷ್ಟೇ ಅಲ್ಲದೆ ಆಯುಕ್ತಾಲಯವನ್ನು ಏನು ಕಂದಾಯ ಆಯುಕ್ತಾಲಯ ಇದೆಯೋ ಆ ಒಂದು ಕಂದಾಯ ಆಯುಕ್ತಾಲಯದ ಅಡಿಯಲ್ಲಿ ರಾಜ್ಯ ಮಟ್ಟದ ಜ್ಯೇಷ್ಠತೆಯನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ಒಂದು ಪ್ರಮುಖ ಬೇಡಿಕೆಯಾಗಿದೆ. ರಾಜ್ಯ ಮಟ್ಟದ ಜ್ಯೇಷ್ಠತೆಯನ್ನ ಮಾಡಿದ್ರೆ ನಮಗೆ ಅಂತರ್ಜಿಲ್ಲಾ ವರ್ಗಾವಣೆಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು.
ಅದೇ ರೀತಿಯಾಗಿ ರಜಾ ದಿನಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ಮೆಮೊ ಆಗ್ತಕ್ಕಂಥದ್ದು. ಉದಾಹರಣೆಗೆ ಇವಾಗ ನಾಳೆ ನಾಡಿದ್ದು ಸರ್ಕಾರಿ ರಜಾ ದಿನ ಎರಡು ದಿನ ಇರುತ್ತೆ ಅಂದರೆ ಇವತ್ತು ಸಂಜೆ ಮೆಮೊ ಹಾಕ್ಬಿಟ್ಟು ಕೆಲಸವನ್ನು ಮಾಡಿಸ್ತಾರೆ. ಇದು ಆಗಬಾರ್ದು. ನಾವು ಕೂಡ ಮನುಷ್ಯರು, ನಮಗೇನು ಎಲ್ಲ ಸರ್ಕಾರಿ ನೌಕರರು ಯಾವ ರೀತಿಯಾಗಿ ಶನಿವಾರ ಭಾನುವಾರ ರಜಾ ದಿನಗಳಿರ್ತವೋ ಅದೇ ರೀತಿಯಾಗಿ ನಾವು ಕೂಡ ನಮ್ಮ ರಜಾ ದಿನಗಳನ್ನು ನಮ್ಮ ಸಂಸಾರದ ಜೊತೆಗೆ ನಮ್ಮ ಕುಟುಂಬ ಜೊತೆಗೆ ಕಳಿಬೇಕು. ಆದ್ದರಿಂದ ರಜಾ ದಿನಗಳಲ್ಲಿ ಮೆಮೊವನ್ನು ಹಾಕಬಾರ್ದು. ಹಾಗೆಯೇ ಕಚೇರಿ ಅವಧಿಯ ಪೂರ್ವ ಮತ್ತು ಕಚೇರಿ ಅವಧಿಯ ನಂತರ ವರ್ಚುವಲ್ ಸಭೆಗಳನ್ನು ಏನು ಏರ್ಪಡಿಸ್ತಾ ಇದ್ದಾರೆ, ಈ ಒಂದು ವರ್ಚುವಲ್ ಸಭೆಗಳನ್ನು ನಿಷೇಧಿಸಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳು ಸಮೇತ ಕಳೆದ್ರೂ ಸಮೇತ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಗ್ರಾಮ ಆಡಳಿತಾಧಿಕಾರಿಗಳಾಗಿಯೇ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿ ಇರ್ತಕ್ಕಂಥ ಪದೋನ್ನತಿ ಸಿಗ್ತಾ ಇಲ್ಲ. ಪದೋನ್ನತಿಯಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ. ಹಿಂದೆ ಏನು ಸರ್ಕಾರ ಸಿ ಅಂಡ್ ಆರ್ ನಿಯಮ ನೇಮಕಾತಿ ನಿಯಮಗಳನ್ನು ತಿದ್ದುಪಡಿ ಮಾಡಿ ಆದೇಶ ಮಾಡಿತ್ತು, ಅದೇ ರೀತಿಯಾಗಿ ನಮಗೆ ಅದಕ್ಕನುಗುಣವಾಗಿ ಪ್ರಮೋಷನ್ಸ್ ಬಡ್ತಿಯನ್ನು ನೀಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಪ್ರಮುಖ ಹಕ್ಕೊತ್ತಾಯಗಳಲ್ಲಿ ಅದು ಒಂದು. ಹಾಗೆ ನಮ್ಮ ಹುದ್ದೆಗೆ ಜಾಬ್ ಚಾರ್ಟ್ ಅಂತಕ್ಕಂಥದ್ದು ಇಲ್ಲ. ಯಾವುದೇ ಇಲಾಖೆಯ ಕೆಲಸ ಬರಲಿ, ಆ ಇಲಾಖೆ ಕೆಲಸವನ್ನು ಮಾಡದೇ ಇದ್ದರೆ ಕೊನೆಗೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ನಮ್ಮನ್ನು ಜವಾಬ್ದಾರಿ ಮಾಡ್ತಾರೆ, ನೀವು ಅಲ್ಲಿದ್ದು ಆ ಹುದ್ದೆನ ಅವರ ಒಂದು ಕೆಲಸಗಳನ್ನು ನಿರ್ವಹಿಸಬೇಕು ಅಂತೇಳಿ. ಅದೇ ರೀತಿಯಾಗಿ ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಕೃಷಿ ಇಲಾಖೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಹಲವಾರು ಇಲಾಖೆಗಳ ಕೆಲಸವನ್ನು ನಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ. ಆದರೆ ನಮಗೆ ಅದಕ್ಕೆ ಏನೋ ಒಂದು ಗೌರವಧನವನ್ನಾಗಲಿ ಮತ್ತೇನನ್ನಾಗಲಿ ಸಹ ನೀಡ್ತಾ ಇಲ್ಲ. ಆದ್ದರಿಂದ ಅಧಿಕವಾಗಿರ್ತಕ್ಕಂಥ ಕೆಲಸ ಒತ್ತಡ ಏನಿದೆ, ಈ ಒಂದು ಕೆಲಸದ ಒತ್ತಡವನ್ನು ಕಡಿಮೆ ಮಾಡಬೇಕು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ.
ಈಗ ಪಂಚಾಯತ್ ರಾಜ್ ಗ್ರಾಮೀಣ ಇಲಾಖೆ ಆರಂಭಕ್ಕಿಂತ ಮುಂಚೆ ಕಂದಾಯ ಇಲಾಖೆನೇ ಗ್ರಾಮದೆಲ್ಲ ನೋಡ್ತಾ ಇದ್ರಿ.
ಹೌದು
ಆ ಕಾಲದಲ್ಲಿ ನಿಮಗೆ ಕಂದಾಯ ಇಲಾಖೆಯಿಂದ ನಿಮ್ಗೆ ಇರೋದಕ್ಕೆ ಕ್ವಾರ್ಟರ್ಸ್ಗಳು ಕೊಟ್ಟಿದ್ರು, ಎಲ್ಲ ಕೊಟ್ಟಿದ್ರು. ಆದರೆ ಪಂಚಾಯತ್ ರಾಜ್ ಇಲಾಖೆ ಬಂದ ತಕ್ಷಣ ತನಗೆ ಬೇಕಾದಂತೆ ತನಗೆ ಐಷಾರಾಮಿ ಬಂಗ್ಲೆ ಅವ್ರು ನಿರ್ಮಿಸ್ಕೊಂಡು ನಿಮ್ಮನ್ನು ಕಡೆಗಣಿಸ್ತಾ ಇದಾರ ಸರ್?
ಹೌದು
ಹೌದು ಹೌದು ಸರ್.
ಹೌದು ಸರ್, ಕಡೆಗಣಿಸ್ತಿರೋದಕ್ಕಿಂತ ಕೂಡ ನಾವು ಕೇಳ್ತಕ್ಕಂಥದ್ದು ನಮ್ಮ ಕಂದಾಯ ಇಲಾಖೆಯಿಂದ
ಈಗ ಒಂದೊಂದು ಗ್ರಾಮ ಪಂಚ ಒಂದೊಂದು ಗ್ರಾಮ ಪಂಚಾಯತಿ ಕಚೇರಿಗೆ ಎಪ್ಪತ್ತು ಎಂಬತ್ತು ಲಕ್ಷ ಖರ್ಚು ಮಾಡಿ ಡೆಕೋರೇಷನ್ ಮಾಡಿ ಅವ್ರು ಮಾಡ್ತಾ ಇದ್ದಾರೆ. ಬಟ್ ನಿಮಗೆ ಕೆಲವೊಂದು ಹಳ್ಳಿಗಳಿಗೆ ಹೋದ್ರೆ ಕುತ್ಕೊಳ್ಳೋಕೆ ಆ ಪೆಟ್ಟಿಗೆ ಅಂಗಡಿ ಮುಂದಿರೋ ಕಲ್ಲು ಬೆಂಚ್ ಬಿಟ್ಟರೆ ನಿಮಗೆ ಬೇರೆ ಏನೂ ಇಲ್ಲ.
ಯಾವ್ದು ಅಲ್ಲಿ ಕುತ್ಕೋ
ಇದ್ರ
ಇರೋರು
ಅಲ್ಲಿ ಕುತ್ಕೋಬೇಕು, ಇಲ್ಲ ಯಾವ್ದಾದ್ರು ದೇವಸ್ಥಾನಗಳು, ಅಂಗನವಾಡಿಗಳು ಅಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ನಾವು ಸಾರ್ವಜನಿಕ ಸೇವೆಯನ್ನು ಮಾಡಲಿಕ್ಕೆ ಬಂದಿರತಕ್ಕಂಥದ್ದು. ನಮಗೆ ಗುಣಮಟ್ಟವಾಗಿರ್ತಕ್ಕಂಥ ಕಚೇರಿ ಪೀಠೋಪಕರಣಗಳನ್ನು ನೀಡಿದ್ರೆ ನಾವು ಒಳ್ಳೆಯ ಒಂದು ಕೆಲಸವನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು.
ಈಗ ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ಕೆಲಸ ಮಾಡೋದ್ರಿಂದ ನಿಮಗೆ ಮೈಂಡ್ಗೆ ಹೆಚ್ಚು ಸ್ಟ್ರೈನ್ ಆಗ್ತಾ ಇದೆ.
ಹೌದು ಸರ್, ಅತಿ ಹೆಚ್ಚು ಕೆಲಸದ ಒತ್ತಡ ಆಗ್ತಾ ಇದೆ. ಒಂದು ಒತ್ತಡವನ್ನು ಕಡಿಮೆ ಮಾಡಬೇಕು ಅಂತೇಳಿ.
ರಜಾ ದಿನನೂ ಮೆಮೊ ಕೊಡೋದ್ರಿಂದ ಇನ್ನೂ ಸ್ಟ್ರೈನ್ ಆಗ್ತಾ ಇದೆ ನಿಮಗೆ.
ಹೌದು
ಯಾವುದೇ ರೀತಿ ಈಗ ಟೀಚರ್ಸ್ಗಳಿಗೆ ಬೇಸಿಗೆಯಲ್ಲಿ ರಜೆ ಇರುತ್ತೆ, ದಸರಾದಲ್ಲಿ ರಜೆ ಇರುತ್ತೆ, ಎಲ್ಲ ಇರುತ್ತೆ. ನಿಮಗೆ ಮಾತ್ರ ಫ್ಯಾಮಿಲಿ ಜೊತೆ ಕಳೆಯೋದಕ್ಕೆ ಯಾವುದೇ ರಜೆಗಳು ಇಲ್ಲ.
ಹೌದು,
ರಜಾ ದಿನಗಳನ್ನು ವಿಶೇಷ ಸಂದರ್ಭ ಅಂತ ಪರಿಗಣಿಸಿ ಕರ್ತವ್ಯ ಮಾಡಿಸೋದ್ರಿಂದ ನಿಮಗೆ ತುಂಬ ತೊಂದರೆ ಆಗ್ತಾ ಇದೆ.
ಪರಿಗಣಿಸಿ ನಮ್ಗೆ ಅವಾಗಲೂ ಸಮೇತ ಕೆಲಸ ಮಾಡಲಿಕ್ಕೆ ಮೆಮೊಗಳನ್ನು ಹಾಕ್ತಾ ಇದ್ದಾರೆ. ಹೌದು
ಈಗ ಎಷ್ಟೋ ಫ್ಯಾಮಿಲಿಗಳ ಮಧ್ಯೆ ಬಿರುಕು ಬರ್ತಾ ಇದೆ.
ಹೌದು.
ಸರಿ.
ನಿಮ್ಮ ಕಡೆ ವರ್ಕ್ ಜಾಸ್ತಿ ತಗೊತಾ ಇದ್ದಾರೆ.
ಹೌದು ಸರ್,
ಜಾಸ್ತಿ ತಗೊಂಡ್ರೆ ಬೆನಿಫಿಟ್ ಕಡಿಮೆ ಇದೆ.
ನಮಗೆ ನಾವು ಕೇಳ್ತಾ ಇರ್ತಕ್ಕಂಥ ಸರ್, ಮೂಲಭೂತ ಸೌಲಭ್ಯಗಳು ಕೊಟ್ಟರೆ ಒಂದಾದ್ಮೇಲೆ ಒಂದು ಕೆಲಸ ಕೇಳಿದ್ರೆ ನಾವು ಸರ್ಕಾರದ ಏನು ಯೋಜನೆಗಳಿದ್ದಾವೆ, ಏನು ಕೆಲಸಗಳಿದ್ದಾವೆ ಅವನ್ನೆಲ್ಲ ಮಾಡಲಿಕ್ಕೆ ತಯಾರಾಗಿದ್ದೀವಿ. ನಾವು ಯಾವುದ್ರ ಸಮೇತ ಅಪೋಸ್ ಮಾಡ್ತಾ ಇಲ್ಲ. ನಾವು ಕೆಲಸ ಮಾಡ್ಲಿಕ್ಕೆ ನಾವು ತಯಾರಾಗಿದ್ದೇವೆ. ನಮಗೆ ಮೂಲಭೂತ ಸೌಲಭ್ಯಗಳು ಕೊಟ್ಟು ಕೆಲಸ ಕೇಳ್ರಿ.
ಈಗ ನಿಮಗೆ ವೃತ್ತಗಳು ಮಾಡಿದಾರಲ್ಲ ಸರ್, ನಿಮ್ಮನ್ನು ವೃತ್ತದಲ್ಲಿ ಕೆಲಸಕ್ಕೆ ಮಾಡೋಕ್ಕಾಗಿ ಪದೇ ಪದೇ ನಿಮ್ಮನ್ನು ಶಿರಾಕ್ಕೆ ಕರೆಸ್ತಾ ಇರ್ತಾರೆ ಇಲ್ಲಿಗ ಯಾವುದೇ ಒಂದು ಮೀಟಿಂಗ್ಗಳಾಗಲಿ ಯಾವುದಕ್ಕೆ ಆಗಲಿ.
ಹೌದು, ಕಚೇರಿ ಕೆಲಸಗಳನ್ನು ಸಮೇತ.
ಅದ್ರದ್ದು ನಿಮಗೆ ಟಿ ಎ ಡಿ ಎ ಸರಿಯಾಗಿ ಕೊಡ್ತಾ ಇದ್ದಾರೆ ಸರ್?
ಇಲ್ಲ ಸರ್, ಈಗ ಏನಾಯ್ತು ಅಂದರೆ ಟಿ ಎ ತಿಂಗಳಿಗೆ ಐನೂರು ರೂಪಾಯಿ ಟಿ ಎ ಕೊಡ್ತಿದ್ದಾರೆ.
ಫಿಕ್ಸ್.
ಈಗ ಇಲ್ಲಿಂದ ತಡುಕ್ಲೂರು ಬರಗೂರು ಹೋಗ್ಬೇಕಾದ್ರೆ ಒಬ್ಬ ವಿ ಎ ಒಂದ್ಸತಿ ಹೋಗ್ಬೇಕಾದ್ರೆ ಮಿನಿ ಒಂದ್ ಒಂದ್ ಒಂದ್ಸತಿ ಹೋಗ್ಬೇಕಾದ್ರೆ ಒಂದು ಲೀಟ್ರ್ ಪೆಟ್ರೋಲ್ ಬೇಕಾಗುತ್ತೆ ಅವ್ರ ವೆಹಿಕಲ್ ಆದರೆ. ಹಂಗಾಗಿ ಹೋಗ್ತಾ ಬರ್ತಾ ಅಂದರೆ ಇನ್ನೂರು ರೂಪಾಯಿ ಒಂದು ದಿನಕ್ಕೆ ನಮಗೆ ಖರ್ಚಾಗುತ್ತೆ. ಒಂದು ತಿಂಗಳಿಗೆ ಐನೂರು ಕೊಡೋದ್ರಿಂದ ಅದು ನಮಗೆ ಸಮರ್ಪಕ ಆಗಲ್ಲ. ನಾವು ತಿಂಗಳಿಗೆ ಐದು ಸಾವಿರ ಟಿ ಎ ಕೊಡ್ರಿ ಅಂತ ನಮ್ಮ ಬೇಡಿಕೆ ಇಟ್ಟಿದ್ದೀವಿ ಸರ್ ಸರ್ಕಾರ.
ಈಗ ಒಟ್ಟಿಗೆ ಟಿ ಎ ಡಿ ಎ ಕೊಡೋದ್ರಲ್ಲೂ ಸರ್ಕಾರ ನಿಮ್ಗೆ ಅನ್ಯಾಯ ಮಾಡ್ತಾ ಇದೆ.
ಹೌದು,
ವಾಹನ ವ್ಯವಸ್ಥೆನೂ ನೀವೇ ಮಾಡ್ಕೊಂಡ್ರು ಸಹ ಅದ್ರ ಬಡ್ಡಿ ಅದ್ರ ಕಂತು ನೀವೇ ಕಟ್ಕೊಂಡ್ರು ನಿಮ್ಗೆ ಯಾವುದೇ ರೀತಿಯ ಸಹಾಯ ಮಾಡ್ತಾ ಇಲ್ಲ ಸರ್ಕಾರ.
ನಾವೇ ಮಾಡ್ಕೊಂಡು ಕಟ್ಟು. ಹೌದು, ಮಾಡ್ತಾ ಇಲ್ಲ. ಹೌದು ಸರ್.
ಇದು ಬ್ರಿಟಿಷರ ನಂತರ ಏನು ಒಂದು ಕಂದಾಯ ಇಲಾಖೆ ವ್ಯವಸ್ಥೆ ಇತ್ತು, ಅದೇ ವ್ಯವಸ್ಥೆ ಮಾತ್ರ ಈಗ ಮುಂದೆ ಸಮೇತ ಮುಂದುವರೆದೈತೆ.
ಸರಿ
ಕಚೇರಿಗಳಲ್ಲಿ ಲಿಪಿಕ ಹುದ್ದೆಗಳಾಗಿರ್ಬೋದು ಅಥವಾ ಫೀಲ್ಡಲ್ಲಿ ಗ್ರಾಮಾಡಳಿತಾಧಿಕಾರಿಗಳು ಅಥವಾ ಹೋಬಳಿಗಳಾಗಿರ್ಬೋದು, ಅವತ್ತಿನ ಜನಸಂಖ್ಯೆಗಳಿಗೆ ಏನು ಇತ್ತೋ ಅದಕ್ಕನುಗುಣವಾಗಿ ಅವತ್ತು ವಿಂಗಡಣೆ ಮಾಡಿದ್ರು, ಸೃಷ್ಟಿ ಮಾಡಿದ್ರು. ಆದರೆ ಇವತ್ತು ಜನಸಂಖ್ಯೆ ಅದಕ್ಕಿಂತ ಎಷ್ಟು ಪಟ್ಟು ಹೆಚ್ಚಾಗಿದೆ. ಆದರೆ ಹೋಬಳಿಗಳು ಮಾತ್ರ ಡಿವೈಡ್ ಆಗ್ತಾ ಇಲ್ಲ, ಒತ್ತಡ ಮಾತ್ರ ಜಾಸ್ತಿ ಆಗ್ತಾ ಇದೆ. ಆದ್ರಿಂದ ಪುನರ್ ವಿಂಗಡಣೆ ಆಗಬೇಕು ಹೋಬಳಿಗಳು. ಸುಮಾರು ಒಬ್ಬ ಕ ರಾಜಸ್ವ ನಿರೀಕ್ಷಕರಿಗೆ ನಲವತ್ತರಿಂದ ಐವತ್ತು ಹಳ್ಳಿ ಬರ್ತವೆ. ಎಷ್ಟು ಮಾದರ್ ಮಾಡ್ಲಿಕ್ಕೆ ಸಾಧ್ಯ ಹೋಗಿ ಹಳ್ಳಿಗಳಿಗೆ ಸಾಧ್ಯ ಆಗುತ್ತಾ? ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬೇಕು ನಾವು. ಆದ್ರಿಂದ ಏನು ಅಧಿಕ ಒತ್ತಡ ಇದೆ ಇದು ನಮ್ಮ ಮೇಲೆ ಕಡಿಮೆ ಆಗಬೇಕು. ಕಂದಾಯ ಇಲಾಖೆ ಸಮಗ್ರ ಸುಧಾರಣೆ ಆದರೆ ಮಾತ್ರ ಸಾರ್ವಜನಿಕರಿಗೆ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ನೀಡಲಿಕ್ಕೆ ಸಾಧ್ಯ ಆಗುತ್ತೆ.
ಸರ್, ಈಗ ಗ್ರಾಮದಲ್ಲಿ ಪ್ರಥಮವಾಗಿ ಸಾರ್ವಜನಿಕರಿಗೆ ಏನೇ ಕೆಲಸ ಆಗಬೇಕು ಅಂತಂದರೂ ನಿಮ್ಮ ಹತ್ರ ಬರಬೇಕು.
ಹೌದು ಸರ್,
ಈಗ ಒಂದು ವಾರಗಳ ಕಾಲ ನೀವು ಗ್ರಾಮದಲ್ಲಿಲ್ಲ, ಇಲ್ಲಿ ಮುಷ್ಕರ ಮಾಡ್ತಾ ಇದ್ದೀರಾ, ಯಾಕೆ ಅಂದರೆ ನಿಮ್ಮಲ್ಲಿ ಯಾರೋ ಶಾಸಕರಾಗಲಿ ಅಥವಾ ನಿಮ್ಮ ಯಾರೋ ಅಧಿಕಾರಿಗಳಾಗಲಿ ಬಂದು ಸ್ಪಂದಿಸಿಲ್ವಾ, ಇಲ್ಲಿಗೆ ಬಂದಿಲ್ವಾ?
ಹೌದು. ಅಧಿಕಾರಿಗಳು ಬಂದಿದ್ದಾರೆ, ಸ್ಪಂದಿಸಿದ್ದಾರೆ. ಆದರೆ ನಮ್ಮ ಮಟ್ಟ, ನಮ್ಮ ಒಂದು ಬೇಡಿಕೆಗಳೇನಿದೆ ಇವು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗಬೇಕಾಗಿರೋದ್ರಿಂದ ಇದಕ್ಕೆ ಸರ್ಕಾರವೇ ಸ್ಪಂದಿಸಬೇಕು
ಇನ್ನು ಎಷ್ಟು ದಿನ ಮುಂದುವರಿಬೋದು ಸರ್ ಇದು?
ಸರ್. ಇದು ಅನಿರ್ದಿಷ್ಟ ಅವಧಿ ಧರಣಿ ಸರ್, ಹೇಳಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ
ಬೇಡಿಕೆ ಈಡೇರೋವರೆಗೂ ನಮ್ಮ ಧರಣಿ ಮುಂದುವರಿಯುತ್ತೆ.
ಪಿ ಡಿ ಅವರವರೆಗೂ.
ಶಾಂತಿಯುತ ಮುಷ್ಕರ.
ಈ ಹಿಂದೆ ನೀವು ಮುಷ್ಕರ ಮಾಡಿದಾಗ ಯಾವ ರೀತಿ ನಿಮಗೆ ಸರ್ಕಾರದಿಂದ ಏನು ಮಾಹಿತಿ?
ಹಿಂದೆ ನಾವು ಮುಷ್ಕರ ಮಾಡಿದ ಸಂದರ್ಭಗಳಲ್ಲಿ ಸರ್ಕಾರ ಕೇವಲ ನೆಪಕ್ಕೆ ಮಾತ್ರ ಒಂದು ಕಾಗದದ ಹಾಳೆಯಲ್ಲಿ ಆದೇಶವನ್ನ ಮಾಡಿತು. ಆದರೆ ಆದೇಶಗಳು ಯಾವುದು ಸಮೇತ ಜಾರಿಯಾಗಲಿಲ್ಲ. ಆದ್ರಿಂದ ಮತ್ತೊಮ್ಮೆ ಇವಾಗ ಮುಷ್ಕರಕ್ಕೆ ಇಡ್ತಕ್ಕಂಥ ಅನಿವಾರ್ಯ ಸಂದರ್ಭ ಬಂದಿದೆ ಸರ್.
ಈಗ ಯಾವುದೇ ರೀತಿ ನಿಮಗೆ ಸರ್ಕಾರದ ಅಧಿಕಾರಿಗಳಲ್ಲಿ ಯಾವುದೇ ರೀತಿ ನಿಮಗೆ ಈ ಮುಷ್ಕರಕ್ಕೆ ಸ್ಪಂದಿಸಲಿಲ್ಲ ಅಂತಂದರೆ
ಸರ್, ನಮ್ಮ ರಾಜ್ಯ ಸಂಘ ಏನು ನಿರ್ದೇಶನ ಕೊಡುತ್ತೋ ಆ ಪ್ರಕಾರ ನಾವೆಲ್ಲರೂ ನಮ್ಮ ರಾಜ್ಯ ಸಂಘದ ಕ್ಕೆ ಬೆಂಬಲವಾಗಿದ್ದೀವಿ ಸರ್.
ನಿಮ್ಮ ಮುಷ್ಕರಕ್ಕೆ ರಾಜ್ಯ ಸಂಘದ ಬೆಂಬಲ ಇದೆ.
ಹೌದು, ಇದು ಕೇವಲ ನಮ್ಮ ತಾಲೂಕಲ್ಲಿ ನಡೀತಕ್ಕಂಥ ಮುಷ್ಕರ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕೇಂದ್ರಗಳ ಸಮೇತ ನಡೀತಾ ಇರ್ತಕ್ಕಂಥ ಮುಷ್ಕರ ಇದು.
ಎಲ್ಲ ಕಡೆ
ಎಲ್ಲ ಕಡೆ ನಡೀತಾ ಇದೆ, ರಾಜ್ಯಾದ್ಯಂತ ನಡೀತಾ ಇದೆ ಏಕಕಾಲದಲ್ಲಿ.
ಈಗ ವೀಕ್ಷಕರೇ, ಇಡೀ ರಾಜ್ಯಾದ್ಯಂತ ನಡೀತಾರೆ ಈ ಮುಷ್ಕರದ ಪರವಾಗಿ ನಾವು ಸಹ ಮಾಧ್ಯಮದವರಾಗಿ ಧ್ವನಿ ಎತ್ತುತ್ತಾ ಇದ್ದೀವಿ. ಹಾಗೇನೆ ಒಂದು K S R T C ನೌಕರನಿಗಾಗಲಿ, ಒಬ್ಬ ಸರ್ಕಾರಿ ಟೀಚರ್ಗಾಗಲಿ ಏಳರಿಂದ ಎಂಟು ಗಂಟೆ ಮಾತ್ರ ಕೆಲಸ ಕೊಡ್ತಾರೆ. ಎಂಟು ಗಂಟೆ ಮೇಲೆ ಅವರು ಅರ್ಧ ಗಂಟೆ ಮಾಡಿದ್ರು ಸುಮಾರು ಮೂರು ಅವರು ನಾಲ್ಕು ಅವರು ಅಂತ ಓಟಿ ಅಂತ ಕೊಡ್ತಾರೆ. ಆದರೆ ನಮ್ಮ ಕಂದಾಯ ಇಲಾಖೆ ನೌಕರರಿಗೆ ಯಾವುದೇ ರೀತಿಯಾಗಿ ವ್ಯವಸ್ಥೆ ಇಲ್ಲದೆ, ಬತ್ತಿ ಇಲ್ಲದೆ, ಹಗಲು ರಾತ್ರಿ ಅಂದೆ ಗ್ರಾಮೀಣ ಪ್ರದೇಶದಿಂದ ಶಿರಾನಗರಕ್ಕೆ ಬಸ್ ವ್ಯವಸ್ಥೆ ಇರಲ್ಲ. ಸ್ವಂತ ಗಾಡಿ ಇಟ್ಕೊಂಡು ಅವರು ಬಂದು ಇಲ್ಲಿ ಮಾಡಿ ಹೋಗ್ತಾ ನಮ್ಮ ಕಣ್ಣೆದುರಿಗೆ ಕಂಡಂಗೆ ಎಷ್ಟೋ ಜನ ವಿಲೇಜ್ ಅಕೌಂಟೆಂಟ್ಗಳು ಇವತ್ತು ಪಾರ್ಶ್ವವಾಯುತ ಪೀಡಿತರಾಗಿದ್ದಾರೆ. ಮತ್ತು ಅವ್ರ ಮೈಂಡ್ಗೆ ಎಷ್ಟು ಎಷ್ಟು ಎಷ್ಟೋ ಇದಾಗಿ ಕೆಲಸಗಳನ್ನ ಅರ್ಧಕ್ಕೆ ಬಿಟ್ಟು ಹೋಗೋ ಅಂಥ ಪರಿಸ್ಥಿತಿ ಬಂದಿದೆ. ಎಷ್ಟೋ ಜನ ವಿಲೇಜ್ ಅಕೌಂಟೆಂಟ್ಗಳು ತಮ್ಮ ಫ್ಯಾಮಿಲಿ ಡಿಸ್ಪ್ಯೂಟ್ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಫ್ಯಾಮಿಲಿ ನೋಡ್ಕೊಳ್ಳೋಕ್ಕೆ ಅವರಲ್ಲಿ ಬರೋಕ್ಕೆ ಆಗ್ತಾ ಇಲ್ಲ. ಗಂಡ ಹೆಂಡತಿ ಜೊತೆಲಿರೋದಕ್ಕೂ ಸಹ ಯಾವುದೇ ರೀತಿಯಾಗಿ ಸರ್ಕಾರ ಅವಕಾಶ ಮಾಡಿಕೊಡ್ತಿಲ್ಲ. ಆದ್ದರಿಂದ ಸರ್ಕಾರ ಇವರ ನ್ಯಾಯಯುತ ಬೇಡಿಕೆ ಆದಂಥ ಇಂಟರ್ ಡಿಸ್ಟಿಕ್ ವರ್ಗಾವಣೆನ ಜಾರಿ ಮಾಡಿ ಇವ್ರು ಕೇಳಿರ್ತಕ್ಕಂಥ ಇಪ್ಪತ್ತೇಳು ಬೇಡಿಕೆಗಳು ಸಹ ಸಮರ್ಪಕವಾದ ಬೇಡಿಕೆಗಳಾಗಿರೋದ್ರಿಂದ ಸರ್ಕಾರ ಇವರಿಗೆ ಸ್ಪಂದಿಸುತ್ತೆ ಅಂತ ಆಶಿಸ್ತಾ ಈ ಸಂದರ್ಶನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಅವ್ರಿಗೆಲ್ಲ ಕವರ್ ಕೊಡ್ತಾ ಜನ ನಿಂತಿದ್ದಾರೆ ಮಾಡಿ.
ಸರ್, ಅವರು ಒಂದ್ ದಿನಕ್ಕೆ ಮೊನ್ನೆ ಟೌನ್ ಅವ ಆರ್ನೂರು ಕ್ಯಾಶ್ ಇನ್ಕಮ್ ಮೊಬೈಲ್ ಅಲ್ಲಿ ಬಂದು ಟ್ಯಾಕ್ಸ್ ಚೆಕ್ ಮಾಡಿ ಅವ್ರ ಕಣ್ಣೇ ಇದಾಗಿದಾವೆ. ಈಗ ಕಣ್ಣು ಸುಧಾರಿಸ್ಕೊಂಡಿದಾವೆ.
ಅಲ್ಲೇ ಮುಂದೆ ಕೆಳಗಡೆ ಇಟ್ಕೊಳ್ಳಿ ಮೇಡಮರೇ, ಕೆಳಗಡೆ ಇಟ್ಕೊಳ್ಳಿ. ರೆಡಿನಾ? ಹ್ಞೂ, ಮಾತಾಡಿ.
ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಗ್ರಾಮಾಡಳಿತ ಅಧಿಕಾರಿಗಳಂತ ನಾವು ಇಂದು ಒಂಬತ್ತನೇ ದಿನದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಇದಕ್ಕೆ ಕಾರಣ ನಾವು ಆಗಲೇ ಹೇಳಿದ್ದಂಗೆ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ನಮ್ಮ ಬೇಡಿಕೆ ಏನು ಅಂತ ಇವತ್ತು ತಲುಪಿದೆ. ಆದರೆ ಇವತ್ತು ಸರ್ಕಾರಕ್ಕೆ ನಮ್ಮ ಬೇಡಿಕೆ ಏನು ಅಂತ ತಲುಪಿಲ್ಲ. ತಲುಪಿಲ್ಲ ಅಂತಂದರೆ ಈಗ ನಿದ್ದೆ ಮಾಡೋರನ್ನ ಎಬ್ಬಿಸ್ಬೋದು, ನಿದ್ದೆ ಮಾಡೋ ಥರ ನಾಟಕ ಮಾಡೋರನ್ನ ಎಬ್ಬಿಸೋದಕ್ಕಾಗಲ್ಲ. ಹಂಗಾಗಿ ನಾವೇನು ನ್ಯಾಯಯುತ ಬೇಡಿಕೆ ಇಟ್ಟಿದ್ದೀವಿ, ಅಟ್ಲೀಸ್ಟ್ ಆ ಬೇಡಿಕೆ ಈಡೇರ್ಸೋದು ಬೇಡ, ಒಂದು ಸ್ಪಂದನೆ ಆದರೂ ಸಿಗಬೇಕು. ಅದು ಒಂದು ಮಾನವೀಯತೆ ದೃಷ್ಟಿ. ಇವತ್ತೇನಾಗಿದೆ ಅಂತಂದರೆ ನಮಗೆ ಈ ಬೇಡಿಕೆಗಳಿಗಿನ್ನ ಹೆಚ್ಚಾಗಿ ನೆಮ್ಮದಿಯಾಗಿ ಬದುಕಕ್ಕೆ ಕಷ್ಟ ಆಗೋಗಿದೆ. ನಾವು ನಿಜವಾಗ್ಲೂ ನಮ್ಮ ಮಕ್ಳಿಗೆ ನಾವು ಬೆಳೆಸಿ ಸಾಕಿ ಅವ್ರನ್ನ ದೊಡ್ಡವ್ರನ್ನ ಮಾಡ್ತೀವ ಅನ್ನೋಷ್ಟು ನಮಗೆ ಅನುಮಾನ ಬಂದ್ಬಿಟ್ಟಿದೆ. ಪ್ರತಿದಿನ ಈ ಥರ ಮೊಬೈಲ್ನ ಇಟ್ಕೊಂಡು ಬೆಳಗ್ಗೆಯಿಂದ ಒಂದು ಏಳು ಗಂಟೆಯಿಂದ ನೈಟ್ ಒಂಬತ್ತುವರೆ ಹನ್ನೊಂದು ಗಂಟೆ ತನಕ ನಾವು ಮೊಬೈಲಲ್ಲಿ ಇರಬೇಕು, ಆನ್ಲೈನಲ್ಲಿ ಇರಬೇಕು. ನೈಟ್ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಏನು ಬೇಕಾದರೂ ಮೆಸೇಜ್ ಬರ್ಬೋದು. ಬೆಳಗ್ಗೆ ಆಗಲೇ ಏಳು ಗಂಟೆಗೆ ಹೋಗ್ಬೇಕಾಗಿರುತ್ತೆ ಫೀಲ್ಡಿಗೆ. ಈ ಥರ ಮೊಬೈಲ್ಗಳನ್ನ ಇಟ್ಕೊಂಡು ಕೆಲಸ ಮಾಡಿದಾಗ ಒಬ್ಬ ಮನುಷ್ಯ, ಆರೋಗ್ಯವಂತ ಮನುಷ್ಯನ ಆರೋಗ್ಯ ಏನಾಗ್ಬೋದು, ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು.
ಈ ಇಲಾಖೆ ಹುಟ್ದಾಗಿಂದ ಇಲಾಖೆ ಇರೋ ತನಕ, ಮನುಷ್ಯರು ಹುಟ್ದಾಗಿಂದ ಮನುಷ್ಯರು ಇರೋ ತನಕ ಕೆಲಸಗಳು ನಡೀತಾನೆ ಇರುತ್ತೆ. ಇದೇನು ಯಾವತ್ತೂ ನಿಂತೋಗಲ್ಲ. ಏನೋ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಅಂತ ತಂದಾಗ ಸ್ವಲ್ಪ ನಮಗೂ ನಾವು ಮನುಷ್ಯರು ಅಂತ ಹೇಳಿ ನಮಗೂ ಮಾಡೋದಕ್ಕೆ ಕೆಲವೊಂದು ಕಾಲಾವಕಾಶ ಕೊಡಬೇಕು. ಏಕಾಏಕಿ ಹತ್ತು ಹದಿನೈದು ಆ್ಯಪ್ಗಳು ತಂದ್ಬಿಟ್ಟು ಒಂದೇ ಸಲ ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹೇಳಿ ನಮ್ಮೇಲೆ ಒತ್ತಡ ತಂದಾಗ ಒಬ್ಬ ವ್ಯಕ್ತಿ ಎಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ? ಒಬ್ಬ ವ್ಯಕ್ತಿ ಒಂದು ಭಾರ ಹೊರೋಷ್ಟು ಹೊರ್ಬೋದು. ಐವತ್ತು ಕೆ ಜಿ ಇರೋ ವ್ಯಕ್ತಿಗೆ ಐನೂರು ಕೆ ಜಿ ಭಾರ ಹೊರಿಸಿ ಹೊರು ನೀನು ಅಂತಂದರೆ ಆ ವ್ಯಕ್ತಿ ಹೆಂಗೆ ಬದುಕೋಕೆ ಸಾಧ್ಯ? ಇದು ಒಂದು ಮಾನವೀಯತೆ ದೃಷ್ಟಿಯಿಂದ ಅಧಿಕಾರಿ ನೌಕರರು ಅಂದ ತಕ್ಷಣವೇ ಅವರೇನು ಜೀತದಾಳುಗಳಲ್ಲ, ಅವರು ಒಬ್ಬರು ನಮ್ಮಂತೆ ಮನುಷ್ಯರು ಅಂತ ಹೇಳ್ಬಿಟ್ಟು ಮೇಲಾಧಿಕಾರಿಗಳಾಗಲಿ ಸರ್ಕಾರದ ಮಂತ್ರಿಗಳಾಗಲಿ ಯಾರಾದರೂ ಆಗಲಿ ಅದನ್ನು ಪರಿಗಣಿಸಬೇಕು ಅನ್ನೋದು ನಮ್ಮ ನಮ್ಮೆಲ್ಲರ ಒಂದು ಭಾವನೆ ಆಗಿರುತ್ತೆ.
ಬಂದು ನಿಮ್ಮ ಸಮಸ್ಯೆಗಳ ಬಗ್ಗೆ ಏನಾದ್ರೂ ಕೇಳಿದಾರ? ನಿಮ್ಮ ಅಹವಾಲುಗಳನ್ನೇನಾದ್ರು ಸರ್ಕಾರಕ್ಕೆ ತಲುಪಿಸೋ ಮಟ್ಟದಾಗ ಏನಾದ್ರು?
ಸದ್ಯಕ್ಕಿಲ್ಲ ಸರ್, ಶಾಸಕರೇನು ಕೇಳಿಲ್ಲ. ಆದರೆ ಕೆಲವೊಬ್ಬರು ರೈತ ಸಂಘದವರು ಬಂದು ನಮ್ಮ ಅಹವಾಲು ಏನು ಅಂತ ಕೇಳಿದ್ದಾರೆ. ನಾವು ಹೇಳೋದ್ಕಿಂತ ಮುಂಚೆ ಪಾಪ ಅವರಿಗೆ ಗೊತ್ತಾಗಿದೆ ನಮ್ಮ ಇಲಾಖೆ ಪರಿಸ್ಥಿತಿ ಹೇಗಿದೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ, ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ ಸರ್. ಆದರೆ ಇಲ್ಲಿ ಏನಂದರೆ ಕೆಲಸಗಳು ಆಗಲ್ಲ ಸರ್, ಅಷ್ಟೇ ಸಮಸ್ಯೆ ಆಗಿರೋದು.
ಈಗ ರೈತ ಸಂಘದವರು ಮತ್ತು ಸಾರ್ವಜನಿಕರು ನಿಮ್ಮ ಒತ್ತಡದ ಕೆಲಸಗಳ ಬಗ್ಗೆನ ಹೇಳ್ತಾ ಇದ್ದಾರೆ. ಈ ಒಂದು ನಿಮ್ಮ ಒತ್ತಡದ ಒಂದು ಕೆಲಸ ಕಾರ್ಯ ಏನಿದೆಯೋ ಇದು ಸರ್ಕಾರಕ್ಕೆ ಕಂಡು ಕಾಣದೇ ಇರ್ತಕ್ಕಂಥ ಒಂದು ಸಂದರ್ಭ ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಸರ್, ಹೌದು ಹೌದು ಸರ್, ಅದೇ ಸರ್.
ಹಾಂ.
ಮಾತಾಡ
ಕೂತ್ಕೊಳ್ಳಿ, ಕೂತ್ಕೊಳ್ಳೋಣ. ಹ್ಞೂ, ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಏನು ಇಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಸಂಘದ ನಿರ್ದೇಶನದಂತೆ ಇಂದು ಶಿರಾ ತಾಲೂಕು ಘಟಕ ಘಟಕದ ವತಿಯಿಂದ ಇಂದು ಒಂಬತ್ತನೇ ದಿನದ ಮುಷ್ಕರ ನಡೆಯುತ್ತಿದೆ. ನಾವು ಈ ಹಿಂದೆ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೊದಲನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ವಿ. ಆ ಮುಷ್ಕರ ಒಂದು ವಾರ ಕಾಲದ ಮುಷ್ಕರ ನಡೆಯಿತು. ಆ ಮುಷ್ಕರದ ನಂತರ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಂದಾಯ ಸಚಿವರು ಒಂದು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ನಿಮ್ಮ ಬೇಡಿಕೆಗಳಿಗೆ ಆದಷ್ಟು ಬೇಗ ಸ್ಪಂದಿಸ್ತೀವಿ ಅಂತಂದೇಳಿ ಭರವಸೆ ನೀಡಿದರು. ಹಾಗೆ ಒಂದೆರಡು ಆದೇಶಗಳನ್ನು ಲಿಖಿತ ರೂಪದಲ್ಲಿ ಹೊರಡಿಸಿದರು. ಅದೇ ಆದರೆ ನಮ್ಮ ಬೇಡಿಕೆ ಇಪ್ಪತ್ತೊಂದು ಬೇಡಿಕೆಗಳ ಪೈಕಿ ಎರಡು ಮೂರು ಆದೇಶಗಳನ್ನು ಲಿಖಿತ ರೂಪದಲ್ಲಿ ಹೊರಡಿಸಿದರು. ಅವನು ಸಹ ಇಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಾಗಲಿ ತಾಲೂಕು ಮಟ್ಟದಲ್ಲಾಗಲಿ ಜಾರಿ ಆಗಲಿಲ್ಲ. ಏನು ಆದೇಶಗಳಂದರೆ ರಜದ ದಿನ ರಜದ ಅವಧಿಯಲ್ಲಿ ಮೀಟಿಂಗ್ ಸರ್ಕಾರದ ಕೆಲಸಕ್ಕೆ ಬ ಮೆಮೊ ಹಾಕಬಾರ್ದು ಮತ್ತು ಹೆಚ್ಚುವರಿ ಸಮಯ ಕಚೇರಿ ಸಮಯದ ನಂತರ ಹೆಚ್ಚುವರಿ ಸಭೆಗಳನ್ನು ಮಾಡಬಾರ್ದು ಅಂತ ಎರಡು ಆದೇಶಗಳು ಬಿಟ್ಟಿದ್ರು. ಅದಾದಮೇಲೂ ಸಮೇತ ನಮ್ಮಲ್ಲಿ ಕಚೇ ರಜೆ ದಿನಗಳಲ್ಲಿ ಮೀಟಿ ಕಚೇರಿ ವರ್ಕಿಗೆ ಕರೆಯೋದು ಮತ್ತು ಮೀಟಿಂಗ್ಗಳು ಮಾಡೋದು ಮಾಡಿದರು. ಮತ್ತು ಈ ಥರ ಯಾವುದೇ ಬೇಡಿಕೆಗಳನ್ನ ಭರವಸೆಗಳನ್ನ ಈಡೇರಿಸಲಿಲ್ಲ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಎರಡನೇ ಹಂತದ ಮುಷ್ಕರ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಇಂದು ಒಂಬತ್ತನೇ ದಿನದ ಮುಷ್ಕರ. ಇಂದು ಸಹ ಸಭೆ ಇಂದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಸಭೆ ಎರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕರೆದಿದ್ರು. ಆದರೆ ಸಭೆ ಈಗ ನಮಗೆ ಮಾಹಿತಿ ಬಂದಿದ್ದ ಪ್ರಕಾರ ಸಭೆ ನಡೀತು. ಸಭೆಯಲ್ಲಿ ಯಾವುದೇ ಧನಾತ್ಮಕ ಧನಾತ್ಮಕವಾಗಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ ಎನ್ನೋ ಮಾಹಿತಿ ಬ ಬಂದಿದೆ. ಹಾಗಾಗಿ ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ಮುಷ್ಕರದ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಒಂದು, ಈಗ ನಾವು ಗ್ರಾಮ ಮಟ್ಟದಲ್ಲಿ ವಿಲೇಜ್ ಅಕೌಂಟೆಂಟ್ಗಳು ಕೆಲಸ ಮಾಡಬೇಕು ಅಂದರೆ ಒಂದು ಆಫೀಸ್ ಇರಬೇಕು. ಈಗ ನಾವು ಯಾವುದೇ ಒಂದು ವರದಿ ಮಾಡೋದು, ನಮ್ಮ ವರದಿ ಸರ್ಕಾರದ ಮಟ್ಟಕ್ಕೆ ವರದಿ ಹೋಗೋಂಥದ್ದು ಬೇಸಿಕ್ ವರದಿ ನಮ್ದಾಗಿರೋದ್ರಿಂದ ನಮ್ಮ ಕಡತಗಳ ಸುರಕ್ಷತೆ ನಾವು ಕಾಪಾಡ್ಕೊಳಕ್ ಆಗ್ತಿಲ್ಲ. ನಾವೆಲ್ಲಾದರೂ ಹೋದರೆ ಒಂದು ಅಂಗಡಿ ಇಲ್ಲ ಜಗತಿ ಕಟ್ಟೆ ಇಲ್ಲ ಯಾವುದಾದ್ರೂ ಒಬ್ಬ ವ್ಯಕ್ತಿ ಮನೆ ಮುಂದೆ ಕುತ್ಕೊಂಡು ಕೆಲಸ ಮಾಡಬೇಕು. ಊರುಗಳಲ್ಲಿ ರಾಜಕೀಯ ಇರುತ್ತೆ, ಆ ವ್ಯಕ್ತಿ ಮನೆ ಮುಂದೆ ಕೂತ್ಕೊಂಡ್ರೆ ಈ ವ್ಯಕ್ತಿ ನಮ್ಮ ಮನೆಗೆ ಬರಲ್ಲ, ಅವ್ರ ಮನೆ ಹತ್ರ ಕೂತ್ಕೊಂತೀಯ ಅನ್ನೋ ಎಲ್ಲ ಮಾತುಗಳು ನಮ್ಮ ವಿ ಎಗಳ ಮೇಲೆ ಆರೋಪಗಳು ಈಗಾಗಲೇ ಬಂದಿದ್ದಾವೆ. ಹಂಗಾಗಿ ದಯಮಾಡಿ ಸರ್ಕಾರ ಇದಕ್ಕೇನು ಜಾಸ್ತಿ ಏನು ಹೊರೆ ಆಗೋದಿಲ್ಲ. ದಯವಿಟ್ಟು ವೃತ್ತುಗಳಿಗೆ ಒಂದಂತೆ ಇಪ್ಪತ್ತು ಇಪ್ಪತ್ತು ನೀವೇ ಅಳತೆಯ ಒಂದು ಕಚೇರಿನ ನಮಗೆ ಮೂಲಭೂತವಾಗಿ ಮಾಡಿಕೊಡ್ಬೇಕು. ಮತ್ತು ನಮ್ಮ ಹುದ್ದೆಗಳು ಏನು ಇಪ್ಪತ್ತೊಂದು ಕೆಲಸಗಳು ನಾವು ತಾಂತ್ರಿಕವಾಗಿ ನಿರ್ವಹಿಸ್ತಿದ್ದೀವಿ. ನಮ್ಮ ಹುದ್ದೆ ವಿಲೇಜ್ ಅಕೌಂಟೆಂಟ್ ಹುದ್ದೆ ನಾವು ಪಿ ಯು ಸಿ ಮೇಲೆ ನಮ್ಮನ್ನು ರೆಕ್ರೂಟ್ಮೆಂಟ್ ಮಾಡ್ಕೊಂಡಿರೋದು, ಇದು ತಾಂತ್ರಿಕ ಹುದ್ದೆ ಅಲ್ಲ ಅಂತ ಅಂದೇಳಿ ಸರ್ಕಾರನೇ ಹಿಂಬರಹ ನೀಡಿದೆ ನಮಗೆ. ಆದರೂ ತಾಂತ್ರಿಕ ಹುದ್ದೆ ಅಲ್ಲ ಅಂತ ಹಿಂಬರಹ ನೀಡಿದ್ದಾದ್ಮೇಲೆ ಇಪ್ಪತ್ತೊಂದು ಒಂದು ಕೆಲಸಗಳನ್ನ ಮೊಬೈಲ್ ತಂತ್ರಾಂಶದ ಮೂಲಕ ತನ್ ತಂತ್ರಜ್ಞಾನ ಬಳಸಿ ನಾವು ಮಾಡ್ತಾ ಇದ್ದೀವಿ. ಹೀಗಾಗಿ ನಮ್ಮ ಹುದ್ದೆನ ಆ ತಾಂತ್ರಿಕ ಹುದ್ದೆಗೆ ಮೇಲ್ದರ್ಜೆಗೇರಿಸಿ ನಮಗೆ ಆ ತಾಂತ್ರಿಕ ಹುದ್ದೆಗೆ ನೀಡಿ ಸಿಗ್ತಕ್ಕಂಥ ಸೌಲಭ್ಯ ನಮಗೆ ಸಿಗಬೇಕು ಅನ್ನೋದು ನಮ್ಮ ಆಗ್ರಹ ಆಗಿರ್ತದೆ. ಮತ್ತು ಏನು ಇಪ್ಪತ್ತೊಂದು ಕೆಲಸ ಮಾಡ್ತಿದ್ದೀವಿ, ಸರ್ಕಾರ ನಾವು ಕೆಲಸ ಕೇಳಲಿ ಸರ್, ಕೆಲಸ ಮಾಡ್ತೀವಿ. ಕೆಲಸ ಎಷ್ಟಾದರೂ ಹಗಲು ರಾತ್ರಿ ನಾವು ಕೆಲಸ ಮಾಡಿದ್ದೀವಿ. ಈಗಾಗಲೇ ಆಧಾರ್ ಸೀಡಿಂಗು, ಲ್ಯಾಂಡ್ ಬೀಟು ಇವೆಲ್ಲ ಕೆಲಸಗಳು, ರೈತರ ಕೆಲಸಗಳು ನಮ್ಮ ವಿ ಎಗಳು ಬೆಳಗ್ಗೆ ಏಳುವರೆಗೆ ಹೋಗಿ ಸಂಜೆ ಏಳು ಎಂಟು ಗಂಟೆ ಒಂಬತ್ತು ಗಂಟೆದಾಗ ಕೆಲಸ ಮಾಡಿರೋ ನಿದರ್ಶನಗಳು, ಜಿ ಪಿ ಎಸ್ ಫೋಟೋಗಳು ನಮ್ಮ ಹತ್ರ ಇದ್ದಾವೆ, ಕೆಲಸ ಮಾಡ್ತಿದ್ದೀವಿ. ಆದರೆ ಆ ಕೆಲಸಕ್ಕೆ ಮಾಡೋದ್ ತಕ್ಕನ ಇಪ್ಪತ್ತೊಂದು ಆ್ಯಪ್ಗಳನ್ನ ನಮ್ಮದೊಂದು ಮೊಬೈಲಲ್ಲಿ ನಾವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಆರು ತಿಂಗಳಿಗೆ ಮೊಬೈಲ್ ಹ್ಯಾಂಗ್ ಆಗುತ್ತೆ. ಸೊ ಗುಣಮಟ್ಟದ ಒಂದು ಮೊಬೈಲ್ ಕೊಡಬೇಕು, ಒಂದು ಲ್ಯಾಪ್ಟಾಪ್ ಕೊಡಲಿ. ಕೆಲಸ ಕೇಳುತ್ತೆ, ಕೆಲಸ ನಾವು ಎಷ್ಟು ಬೇಕಾದ್ರೂ ಮಾಡೋಕೆ ರೆಡಿ ಇದ್ದೀವಿ, ಆದರೆ ಅದಕ್ಕೆ ತಕ್ಕನ ನಮಗೆ ಸೌಲಭ್ಯ ನೀಡಬೇಕು ಅನ್ನೋದು ನಮ್ಮ ಆಗ್ರಹ ಆಗಿರುತ್ತದೆ. ಹಾಗಾಗಿ ಸರ್ಕಾರ ಈಗಲಾದರೂ ಎಚ್ಚೆತ್ಕೊಂಡು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಬೇಡಿಕೆ ಈಡೇರಿಸಿದ್ರೆ ನಾವು ಈಗ ಸಾರ್ವಜನಿಕರಲ್ಲಿ ವಿಷಾದ ವ್ಯಕ್ತಪಡಿಸ್ತೀವಿ. ಯಾಕಂದರೆ ಅವ್ರ ಕೆಲಸಕ್ಕೆ ತೊಡೆ ತೊಂದರೆ ಉಂಟಾಗಿದೆ. ಯಾಕೆ ಉಂಟಾಗಿದೆ ಅಂದರೆ ಈಗ ನಮಗೆ ನಮಗೆ ಕೆಲಸ ಮಾಡೋಕ್ಕೆ ಸೌಲಭ್ಯ ಇಲ್ಲ ಅಂದರೆ ನಾವು ಅವ್ರಿಗೆ ಗುಣಮಟ್ಟದ ಸೇವೆ ಯಾವ ರೀತಿ ಕೊಡ್ಬೋದು? ಹಾಗಾಗಿ ನಾವು ಗುಣಮಟ್ಟದ ಸೌಲಭ್ಯ ಕೊಡಬೇಕು, ಸೇವೆ ಕೊಡಬೇಕು, ನಮ್ಗೆ ಸೌಲಭ್ಯಗಳನ್ನು ಸರ್ಕಾರ ನೀಡಬೇಕು ಅನ್ನೋದು ನಮ್ಮ ಆಗ್ರಹ. ಮತ್ತು ಇನ್ನೊಂದು ಸೇವಾ ವಿಷಯಗಳು ಸಂಬಂಧಪಟ್ಟಂತೆ ಬಡ್ತಿ ವಿಷಯಗಳು ಸರ್, ಒಬ್ಬರು ವಿಲೇಜ್ ಅಕೌಂಟೆಂಟು ಡ್ಯೂಟಿಗೆ ಜಾಯ್ನ್ ಆದರೆ ಅವ್ರು ಇಪ್ಪತ್ತೈದು ಮೂವತ್ತು ವರ್ಷ ವಿಲೇಜ್ ಅಕೌಂಟೆಂಟ್ ಆಗೇ ನಿವೃತ್ತಿ ಹೊಂದುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರಿಗೆ ಪ್ರಮೋಷನ್ ಸಿಗ್ತಿಲ್ಲ. ಈಗ ಒಂದೇ ಹುದ್ದೆಯಲ್ಲಿ ಹದಿನೈದು ಇಪ್ಪತ್ತು ವರ್ಷ ಸರ್ವಿಸ್ ಮಾ ಅವರು ಸೇವೆ ಮಾಡಿದರೆ ಅವ್ರ ಹತ್ರ ಮತ್ತೆ ಅದೇ ಅದೇ ಹುದ್ದೆಯಲ್ಲಿ ಅವ್ರ ಕೆಲಸ ಮುಂದುವರಿಬೇಕಂದ್ರೆ ಅವರಿಗೆ ಕೆಲಸ ಮಾಡಿದ್ದೇ ಮಾಡಿ ಅವ್ರಿಗೆ ಒಂಥರ ಇದಾಗ್ತಿರುತ್ತೆ. ಹಾಗಾಗಿ ಪ್ರಮೋಷನ್ ಒಂದು ಬಡ್ತಿ ಅನ್ನೋದು ಕೊಟ್ಟರೆ ಇನ್ನೂ ಉತ್ಸಾಹ ಹೆಚ್ಚಾಗುತ್ತೆ ಕೆಲಸ ಮಾಡೋಕ್ಕೆ ಅನ್ನೋದು ನಮ್ಮಿದು. ಹಾಗಾಗಿ ನಮ್ಮ ವಿಲೇ ವಿಲೇಜ್ ಅಕೌಂಟೆಂಟ್ಗಳಿಗೆ ಬೇಗ ಪ್ರಮೋಷನ್ನು ಮುಂಬಡ್ತಿಯನ್ನು ಮುಂಬಡ್ತಿ ನೀಡೋಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು. ಮತ್ತು ಈಗಾಗಲೇ ಕೆಲಸದ ಒತ್ತಡ ಜಾಸ್ತಿ ಆಗ್ತಾ ಇದೆ, ಆ ಒತ್ತಡವನ್ನು ನಮ್ಗೆ ಕಡಿಮೆ ಮಾಡಬೇಕು. ಸುಮಾರು ಎಪ್ಪ ವಿಲೇಜ್ ಅಕೌಂಟೆಂಟಲ್ಲಿರೋ ಎಪ್ಪತ್ತು ಪರ್ಸೆಂಟ್ ಜನ ಯಾರೂ ಸಹ ಅರುವತ್ತು ವರ್ಷನ ಸೇವಾ ಅವಧಿ ಪೂರೈಸ್ತಿಲ್ಲ. ಸುಮಾರು ಒಂದು ಎಪ್ಪತ್ತು ಮೂವತ್ತು ಪರ್ಸೆಂಟ್ ಜನ ಸೇವಾವಧಿ ಒಳಗೇನ ಹಾರ್ಟ್ ಅಟ್ಯಾಕು, ಸ್ಟ್ರೋಕು ಈ ಥರ ಹಾಕಿ ನಿಧಾನ ಹೊಂದಿರತಕ್ಕಂಥ ಒಂದು ಘಟನೆಗಳಿದ್ದಾವೆ. ಹಾಗಾಗಿ ಸರ್ಕಾರ ದಯಮಾಡಿ ನಮ್ಮ ಒಂದು ಏನು ಬೇಡಿಕೆ ಇದ್ದಾವೆ ಆದಷ್ಟು ಬೇಗ ಸ್ಪಂದಿಸಿ, ನಮ್ಮ ಬೇಡಿಕೆಗಳಿಗೆ ಸಕಾರಾತ್ಮಕ ಸ್ಪಂದಿಸಿ ಸ್ಪಂದಿಸಿದ್ರೆ ನಾವು ಇಲ್ಲಿಗೆ ಈ ನಮ್ಮ ಒಂದು ಮುಷ್ಕರವನ್ನು ಬಿಡ ಮುಗಿಸ್ತೀವಿ. ಹಾಗಾಗಿ ಸರ್ಕಾರ ನಮ್ಮ ಸಕ ನಮ್ಮ ಬೇಡಿಕೆಗಳು ಸ್ಪಂದಿಸೋವರೆಗೂ ನಮ್ಮ ಮುಷ್ಕರ ಇರುತ್ತದೆ. ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೀವಿ.